ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಬೇಕೇ ಬೇಕು! ಬೇಕೇ ಬೇಕು! ಆಗಲೇಬೇಕು, ಆಗಲೇಬೇಕು! ಆಗಲೇಬೇಕು, ಆಗಲೇಬೇಕು! ಆಗಲೇಬೇಕು, ಆಗಲೇಬೇಕು! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಇಲ್ಲ,
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಆಗಲೇಬೇಕು, ಆಗಲೇಬೇಕು.
ಜೈ ಜೈ ಭಾರತ ಮಾತಾ. ಜೈ ಜೈ ಭಾರತ ಮಾತಾ. ಜೈ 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 ಭಾರತ ಮಾತಾ. ಜೈ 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 ಭಾರತ ಮಾತಾ. ಜೈ ಜೈ ಭಾರತ ಮಾತಾ. ಜೈ ಜೈ ಭಾರತ ಮಾತಾ. ಜೈ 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 ಭಾರತ ಮಾತಾ. ಜೈ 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 ಭಾರತ ಮಾತಾ. ರಕ್ತದ ಕಣ ಕಣ ಕೂಗುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ರಕ್ತದ ಕಣ ಕಣ ಕೂಗುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಭಯಾತನಿಗೆ ಧಿಕ್ಕಾರ, ಧಿಕ್ಕಾರ! ಭಯಾತನಿಗೆ ಧಿಕ್ಕಾರ, ಧಿಕ್ಕಾರ!
ಯುವತಿ ಬಲಿಯಾಗಿದೆ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಪ್ರೀತಿಸಲು ನಿರಾಕರಿಸಿದ ಒಂದು ವಿದ್ಯಾರ್ಥಿನಿ ನೇಹಾ ಹಿರೇಮಠರನ್ನು ಹಾಡುಹಗಲೇ ಸಾರ್ವಜನಿಕವಾಗಿ ಒಂಬತ್ತು ಬಾರಿ ಇರಿದು ಬರ್ಬರವಾಗಿ ಕೊಲೆ ಮಾಡುವ ಮೂಲಕ ಮುಸ್ಲಿಂ ಮತಾಂಧ ಫಯಾಜ್ ಎಂಬ ವ್ಯಕ್ತಿ ಲವ್ ಜಿಹಾದ್ ಹೆಸರಿನಲ್ಲಿ ಕೃತ್ಯ ಎಸಗಿದ್ದಾನೆ.
ಈಗಾಗಲೇ ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಎನ್ನುವ ದೇಶ ಒಡೆದು ಕೊಡುವ ತಂತ್ರ ಮಾಡಿ ದೇಶವನ್ನು ಒಡೆದು ಪಾಕಿಸ್ತಾನ ಮಾಡಿದ ಮೇಲೂ ಉಳಿದ ಭಾರತವನ್ನು ದಾರುಲ್ ಇಸ್ಲಾಂ ಮಾಡುವ ಉದ್ದೇಶ ಇಟ್ಟುಕೊಂಡು ಮುಸ್ಲಿಂ ಯೋಜನೆಯಂತೆ ದೇಶಾದ್ಯಂತ ಬಾಂಬ್ ಸ್ಫೋಟ, ದೊಂಬಿ, ಗಲಭೆ, ಹಿಂದೂಗಳ ಹತ್ಯೆ ಮುಂತಾದ ಕೃತ್ಯಗಳ ಮೂಲಕ ಹಿಂದೂ ಸಮಾಜದ ವಿರುದ್ಧ ಯುದ್ಧವನ್ನು ಸಾರಿರುವ ಮತಾಂಧರ ತಾಲಿಬಾನಿ ಮನಸ್ಥಿತಿಯ ಮುಸ್ಲಿಂ ಸಂಘಟನೆಗಳು, ಜಮಾತ್ಗಳು ದೇಶಾದ್ಯಂತ ಅನೇಕ ರೀತಿಯ ಲವ್ ಜಿಹಾದ್ ಕೃತ್ಯಗಳನ್ನು ಎಸಗುತ್ತಿದ್ದಾರೆ. ಹಿಂದೂ ಯುವತಿಯರನ್ನು ಪ್ರೀತಿಯ ಹೆಸರಿನಲ್ಲಿ ಮೋಸಗೊಳಿಸಿ ಇಸ್ಲಾಂಗೆ ಮತಾಂತರ ಮಾಡುವ ಮೂಲಕ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿಸಿಕೊಳ್ಳುವ ಕುತಂತ್ರ ಜಾಲವೇ ಹಿಂದೂ ಮಹಿಳೆಯರ ಮೇಲೆ ಈ ರೀತಿಯ ಒಂದು ಜಾಲ ಬೀಸಿ ಲವ್ ಜಿಹಾದ್ ಹೆಸರಿನಲ್ಲಿ ಜಿಹಾದಿ ಕೃತ್ಯ ಎಸಗುತ್ತಾ ಇದ್ದಾರೆ. ರಾಜ್ಯಾದ್ಯಂತ ಕಳೆದ ಕೆಲವು ವರ್ಷಗಳಲ್ಲಿ ಲವ್ ಜಿಹಾದ್ ಹೆಸರಿನಲ್ಲಿ ಮುಸ್ಲಿಂ ಜಿಹಾದಿಗಳಿಂದ ಅನೇಕ ಬರ್ಬರ ಹತ್ಯೆ, ನೂರಾರು ಯುವತಿಯರ ಕೊಲೆ, ಸಾವಿರಾರು ಹಿಂದೂ ಯುವತಿಯರ ಅಪಹರಣ, ಲಕ್ಷಾಂತರ ಯುವತಿಯರಿಗೆ ಕಿರುಕುಳ, ಬ್ಲಾಕ್ ಮೇಲ್ ಘಟನೆಗಳು ನಡೆದರೂ ಸರ್ಕಾರ ಕಣ್ಮುಚ್ಚಿಕೊಳ್ಳುತ್ತಿದೆ. ಈ ಮತಾಂಧರಿಗೆ ಜಿಹಾದ್ನ ಅಫೀಮು ಬೋಧಿಸುತ್ತಿರುವ ಮತಾಂಧ ಮಸೀದಿ ಮದ್ರಾಸಗಳನ್ನು ಗುರುತಿಸಿ ಅದಕ್ಕೆ ಕಡಿವಾಣ ಹಾಕಲು ಆಡಳಿತ ಒಂದು ಕಾನೂನು ಕೂಡ ತಂದಿಲ್ಲ. ಅಲ್ಲದೆ ಇಷ್ಟೆಲ್ಲ ನಡೆಯುತ್ತಿದ್ದರೂ ಲವ್ ಜಿಹಾದ್ ಕುರಿತು ಒಂದು ಸಮಗ್ರ ತನಿಖೆಯನ್ನು ಕೂಡ ನಡೆಸದಿರುವುದು ಅಧಿಕಾರದಲ್ಲಿರುವ ಹಿಂದೂ ಮಹಿಳಾ ರಕ್ಷಣೆಗೆ ತೋರುತ್ತಿರುವ ನಿರ್ಲಕ್ಷ್ಯ ಮತ್ತು ತಮ್ಮ ಕುತ್ಸಿತ ರಾಜಕಾರಣಕ್ಕೆ ಮತಾಂಧ ಜಿಹಾದಿಗಳೊಂದಿಗೆ ಕೈ ಜೋಡಿಸಿ ಸ್ಪಷ್ಟವಾಗಿ ಕಾಣುತ್ತಿದೆ. ಈಗ ಹುಬ್ಬಳ್ಳಿ ನಡೆದಿರುವ ಈ ಕೃತ್ಯದಂತೆ ಅನೇಕ ಕೃತ್ಯಗಳು ಕಳೆದ ಕೆಲವು ವರ್ಷಗಳಲ್ಲಿ ರಾಜ್ಯದಲ್ಲಿ ಅನೇಕ ಬಾರಿ ನಡೆದರೂ ಅದರ ಹಿಂದಿರುವ ಜಿಹಾದಿ ಕುತಂತ್ರ ಮತ್ತು ಜಾಲವನ್ನು ಭೇದಿಸಲು ರಾಜ್ಯದ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಇದರಿಂದ ಜಿಹಾದಿಗಳಿಗೆ ಇಂಥ ಕ್ರೂರ ಕೃತ್ಯಗಳು ನಡೆಸಲು ಕಾನೂನು ವ್ಯವಸ್ಥೆಯ ಭಯ ಇಲ್ಲದಂತಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಕಾರ್ಪೊರೇಟ್ ಮಗಳಿಗೆ ಮತಾಂಧ ಮುಸ್ಲಿಂ ಯುವಕರ ಚಾಕು ಇರಿತ ಈ ಮಟ್ಟಕ್ಕೆ ಹೋಗಿದೆ ಎಂದರೆ ಈ ಲವ್ ಜಿಹಾದ್ಗೆ ಬಲಿಗುತ್ತಿರೋ ಸಾಮಾನ್ಯ ಹಿಂದುವಿನ ಪಾಡೇನು? ಆದ್ದರಿಂದ ಹುಬ್ಬಳ್ಳಿ ಬರ್ಬರ ಜಿಹಾದಿ ಕೃತ್ಯದ ಈ ಪ್ರಕರಣವನ್ನು ಎನ್ಐಎಗೆ ತನಿಖೆಗೆ ವಹಿಸಬೇಕು. ಹಿಂದೂ ಯುವತಿ ನೇಹಾ ಹಿರೇಮಠರನ್ನು ಬರ್ಬರವಾಗಿ ಹತ್ಯೆಗೈದ ಜಿಹಾದ್ ಫಯಾಜ್ ಅನ್ನು ಶೀಘ್ರ ವಿಚಾರಣೆ ನಡೆಸಿ ತ್ವರಿತ ನ್ಯಾಯದ ಮೂಲಕ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಸಮಸ್ತ ಹಿಂದೂ ಸಮಾಜ ಆಗ್ರಹಿಸುತ್ತದೆ. ಲವ್ ಜಿಹಾದ್ ಆಡಳಿತದ ಈ ಕೃತ್ಯ ಧೋರಣೆ ಮುಂದುವರೆದಲ್ಲಿ ಸಮಸ್ತ ಹಿಂದೂ ಸಮಾಜ ವ್ಯವಸ್ಥೆಯ ಮೇಲೆ ನಂಬಿಕೆ ಕಳ್ಕೊಂಡು ಸ್ವತಃ ಸಮಾಜವೇ ಈ ಜಿಹಾದಿಗಳ ಮರ್ದನಕ್ಕೆ ನಿಲ್ಲುವ ಕಾಲ ದೂರ ಇಲ್ಲ ಎಂದು ಸರ್ಕಾರಕ್ಕೆ ಈ ಮೂಲಕ ಹಿಂದೂ ಜಾಗರಣ ವೇದಿಕೆ ಸಮಸ್ತ ಹಿಂದೂ ಸಮಾಜ ಪರವಾಗಿ ಎಚ್ಚರಿಸ್ತಾ ಇದ್ದೀವಿ. ಈ ಕುರಿತಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಮನವಿಯನ್ನು ಸ್ವೀಕರಿಸಿ ಈ ಒಂದು ಪ್ರತಿಭಟನೆ ಅನುಗುಣವಾಗಿ ತಾವೆಲ್ಲ ತಮ್ಮ ಅನಿಸಿಕೆಗಳನ್ನ ಸಲ್ಲಿಸಬೇಕು.